ಆಗಿರಬಹುದು, ತಾನು ನಡೆಸುವಂತಹ ಸಂಸ್ಥೆಯ ಅಭಿವೃದ್ಧಿ, ಕಂಪನಿಯ ಅಭಿವೃದ್ಧಿಗಾಗಿ, ಅಥವಾ ಹೊಲ ಮನೆ ಆಸ್ತಿ ಪಾಸ್ತಿಗಳ ಅಭಿವೃದ್ಧಿಗಾಗಿ ಯಾವ ರೀತಿ ಮುಂದುವರೆದರೆ ತನಗೆ ಅನುಕೂಲವಾದೀತು ಅಂತ ಹಿರಿಯರ, ತಜ್ಞರ ಸಹಾಯವನ್ನು, ಅವರ ಸಲಹೆ ಸೂಚನೆಗಳನ್ನು ತೆಗೆದುಕೊಂಡು ಮುಂದುವರಿತಾನೆ. ಇದು ಒಂದು ಜನ್ಮದ ನಮ್ಮ ಮನೆ, ಹೊಲ, ಸಂಸ್ಥೆ, ಕಂಪನಿ ಅದರ ಅಭಿವೃದ್ಧಿಗೋಸ್ಕರ ಅಲ್ಲ. ನಮ್ಮ ಜೀವನ, ನಮ್ಮ ಜೀವನ ಅಂದರೆ ಈ ಒಂದು ಜನ್ಮದ ಜೀವನವೂ ಸರಿ, ಮುಂದೆ ಬರುವ ಜನ್ಮಗಳಲ್ಲಿಯೂ ಸರಿ, ಇನ್ನು ಅನಂತ ಕಾಲದವರೆಗೆ ಮೋಕ್ಷದಲ್ಲಿಯೂ ಸರಿ, ನಾವು ಸುಖವಾಗಿರಬೇಕಾದರೆ ಹೇಗಿರಬೇಕು, ಯಾವ ರೀತಿ ನಾವು ಬದುಕಿದರೆ ನಾವು ಈ ಜನ್ಮದಲ್ಲಿಯೂ ಜನ್ಮಾಂತರದಲ್ಲಿಯೂ ಪರಲೋಕದಲ್ಲಿ ಮೋಕ್ಷದಲ್ಲಿಯೂ ಕೂಡ ಸುಖವಾಗಿ ಇರುವುದಕ್ಕೆ ಸಾಧ್ಯ ಇದೆ. ಅಂತಹ ಒಂದು ಮಾರ್ಗದರ್ಶನವನ್ನು ಮಾಡುವುದಕ್ಕೆ ಹೊರಟದ್ದು ಅದು ಭಗವದ್ಗೀತೆ. ಅದು ಸಾಮಾನ್ಯ ಗ್ರಂಥ ಅಲ್ಲ. ಯಾವುದೇ ಒಬ್ಬ ವ್ಯಕ್ತಿ ಹೇಗಿರಬೇಕು, ದೊಡ್ಡವರ ಜೊತೆಗೆ ಹೇಗಿರಬೇಕು, ತನಗೆ ಸಮಾನರಾದವರ ಜೊತೆಗೆ ಹೇಗೆ, ತನಗಿಂತಲೂ ಚಿಕ್ಕವರ ಜೊತೆಗೆ ಹೇಗೆ ವ್ಯವಹಾರ ಮಾಡಬೇಕು, ಕಷ್ಟಗಳು ಬಂದಾಗ ಮನಸ್ಸಿಗೆ ನಾನಾ ತರಹದ ವಿಷಯಗಳ ಪ್ರಲೋಭನೆ ಆಕರ್ಷಣೆ ಇದ್ದಾಗ ಅದನ್ನು ಹೇಗೆ ಗೆದ್ದು ಮೇಲೆ ಬರಬೇಕು, ಇದೆಲ್ಲದರ ಬಗ್ಗೆಯೂ ಭಗವದ್ಗೀತೆ ನಮಗೆ ಉಪದೇಶವನ್ನು ಮಾಡ್ತದೆ. ನಾನು ಸಣ್ಣವನು ಅಂತ ತಿಳಿದು ಎಂದಿಗೂ ಹಿಂದೆ ಬೀಳುವುದಕ್ಕೆ ಭಗವದ್ಗೀತೆ ಒಪ್ಪುವುದಿಲ್ಲ. ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತ್ವಾ ಉತ್ತಿಷ್ಠ ಪರಂತಪ ಎಂಬುದಾಗಿ ಸಂದೇಶವನ್ನು ಕೊಡ್ತಾನೆ ಕೃಷ್ಣ. ಹೃದಯದ ದೌರ್ಬಲ್ಯ ಬೇಡ, ನನ್ನಿಂದ ಕೆಲಸ ಆಗೋದಿಲ್ಲ ಅನ್ನುವಂತಹ ಕೀಳರಿಮೆ ಬೇಡ. ದೇವರು ನನಗೆ ಶಕ್ತಿ ಕೊಟ್ಟಿದ್ದಾನೆ, ನಾನು ಅತ್ಯಂತ ಉತ್ಸಾಹದಿಂದ ಕಷ್ಟಪಟ್ಟು ಪ್ರಯತ್ನ ಮಾಡಿ ಮೇಲೆ ಬರಬೇಕು ಅನ್ನುವಂತಹ ಒಂದು ಛಲ ಇರಬೇಕು. ಹಾಗಿದ್ದರೆ ಎಂತಹ ವ್ಯಕ್ತಿಯೂ ಕೂಡ ಎಷ್ಟು ದೊಡ್ಡ ಸ್ಥಾನವನ್ನು ಪಡೆಯಬಹುದು. ಅವನ ಯೋಗ್ಯತೆ, ಶಕ್ತಿ ಇದ್ದಷ್ಟು ಪ್ರಾಮಾಣಿಕವಾದ ಪ್ರಯತ್ನವನ್ನು ಅವನು ಮಾಡಬೇಕು. ಶಕ್ತಿ ಮೀರಿ ಮಾಡೋದಕ್ಕಾಗುವುದಿಲ್ಲ ಯಾರಿಗೆ, ಆದರೆ ತಾನು ಶಕ್ತಿ ಮೀರಿ ಪ್ರಯತ್ನ ಮಾಡುವುದಿಲ್ಲ. ಆಲಸ್ಯದಿಂದ, ತಪ್ಪು ತಿಳುವಳಿಕೆಯಿಂದ, ನನ್ನ ಯೋಗ್ಯತೆಯೇ ಇಷ್ಟು ಅನ್ನುವಂತಹ ಭ್ರಾಂತಿಯಿಂದ ಮನುಷ್ಯ.
ಶ್ರೀ ಶ್ರೀ ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರಿಗೆ, ಶ್ರೀ ಶ್ರೀ ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರಿಗೆ.
ಜಯವಾಗಲಿ. ಹರಿ ಹರಿ.